ಪ್ರಾಕೃತಿಕವಾಗಿ ಕಲಬುರಗಿ ಜಿಲ್ಲೆಯ ಬಹುತೇಕ ನೆಲದ ಒಳಗೆ ಪದರದಲ್ಲಿ ಸುಣ್ಣದ ಕಲ್ಲು ಒಳಗೊಂಡಿರುವ ಹಿನ್ನೆಲೆಯಲ್ಲಿ ಇಲ್ಲಿನ ಮಣ್ಣಿಗೆ ಅತಿ ನೀರು ಅಪಾಯಕಾರಿ ಎಂದು ಕೃಷಿ ಜಂಟಿ ನಿರ್ದೇಶಕ ಸಮದ್ ಪಟೇಲ್ ತಿಳಿಸಿದರು. ಕಲಬುರಗಿ ಜಿಲ್ಲೆಯಲ್ಲಿ ಪ್ರಸ್ತುತ ಅತಿವೃಷ್ಟಿಯಿಂದ ತೊಗರಿ, ಹತ್ತಿ ಹಾಗೂ ಇತರೆ ಬೆಳೆಗೆ ಬರಬಹುದಾದ ಕೀಟ ರೋಗ ಬಾಧೆ ಹಾಗೂ ಅದರ ನಿರ್ವಹಣೆ ಕುರಿತು ವಿವರಿಸಲು ನಗರದ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಯಲ್ಲಿ ಇಂದು ಹಮ್ಮಿಕೊಳ್ಳಲಾದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ನೆಲದ ಮಣ್ಣು ಒಂದು ಮಳೆಗೆ 15 ದಿನ ತೇವಾಂಶ ಹಿಡಿದಿರುವ ಶಕ್ತಿ ಹೊಂದಿದೆ ಎಂದು ತಿಳಿಸಿದರು. ಕಲಬುರಗಿ ಜಿಲ್ಲೆಯಲ್ಲಿ 2025ನೇ ಸಾಲಿನ ಜನವರಿಯಿಂದ ಸೆಪ್ಟೆಂಬರ್ವರೆಗೆ ಈ 9 ತಿಂಗಳಲ್ಲಿ ವಾಡಿಕೆಯಂತೆ 609 ಮಿಲಿಮೀಟರ್ ಮಳೆ ಆಗಬೇಕಿದ್ದು, 900 ಮಿಲಿಮೀಟರ್ ಎಂದರೆ ಶೇಕಡಾ 48ರಷ್ಟು ಹೆಚ್ಚು ಮಳೆಯಾಗಿದೆ. ಜಿಲ್ಲೆಯ ಒಟ್ಟು 11 ತಾಲೂಕುಗಳಲ್ಲಿ ಚಿಂಚೋಳಿಯಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆ ಆಗಿದ್ದು, ಕಾಳಗಿಯಲ್ಲಿ ವಾಡಿಕೆಗಿಂತ ಉಳಿದ 9 ತಾಲೂಕುಗಳಲ್ಲಿ ವಾಡಿಕೆಗಿಂತ ಅಧಿಕ ಮಳೆಯಾಗಿದೆ. ಅದರಲ್ಲಿಯೂ ಕಳೆದ ಮೇ ತಿಂಗಳಿನಿಂದ ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಹೊಲಗಳಲ್ಲಿ ನೀರು ನಿಲ್ಲುವ ಮೂಲಕ ಬೆಳೆಗಳಿಗೆ ಅನೇಕ ರೋಗಗಳು ಬಾಧಿಸಿರುವುದು ರೈತರಿಗೆ ಸಂಕಷ್ಟ ತಂದಿದೆ ಎಂದರು.
ಒಂದು ಈಲ್ಡ್ ಅಸೆಸ್ಮೆಂಟ್ ಮಾಡ್ತಾರೆ ಇನ್ಶೂರೆನ್ಸ್ ಕಂಪ್ನಿದವರು. ಜಾಯಿಂಟ್ ಅಸೆಸ್ಮೆಂಟ್ ಆಗುತ್ತೆ ನಮ್ಮದು ಇನ್ಶೂರೆನ್ಸ್ ಕಂಪ್ನಿದು. ಒಂದು ಈಲ್ಡ್ ಅಸೆಸ್ಮೆಂಟ್ ಆದಾಗ ಅದ್ರದ್ದು ಎವರೇಜ್ ತೆಗಿತೀವಿ. ಈಗ 10 ರೈತರದ್ದು ನೋಡಿದ್ರು, 10 ರೈತರದ್ದು ಎಷ್ಟು ಎವರೇಜ್ ಲಾಸ್ ಆಗಿದೆ, ಎವರೇಜ್ ಲಾಸ್ ಆಗಿ ತೆಗೆದು ಎಲ್ಲರಿಗೆ ಆ ಲೆವೆಲಿಗೆ ಕೊಡ್ತಾರೆ. ಕೆಲವೊಬ್ರದ್ದು 50% ಲಾಸ್ ಆಗಿರ್ಬೋದು, ಕೆಲವೊಬ್ರದ್ದು 80% ಆಗಿರ್ಬೋದು, ನಮ್ಗೆ ಇಷ್ಟೇ ಬಂದದ್ರಿ ಅಂತೂ ಅನ್ಬೋದು. But that is a guideline. ಅಂದರೆ ಯೂನಿಫಾರ್ಮ್ ಆಗಿ ಎಲ್ಲರಿಗೂ ಲಾಸ್ ಆಗಿದೆ ಅಂತ ಹಿಂಗೆ ಬಿಲೀವ್ ಮಾಡೋಕ್ಕೆ.
ಕಂಪ್ಲೇಂಟ್ ಮಾಡದೇ ಇರೋ ರೈತರಿಗೂ ಇನ್ಶೂರೆನ್ಸ್ ಬರ್ತದೆ.
ಇಲ್ಲ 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 ಸರ್, ಕಂಪ್ಲೇಂಟ್ ಮಾಡಲ್ದವ್ರಿಗೆ ಬರಲ್ಲ ಸರ್.
ಇಲ್ಲ, ಜನರಲಿ ಮತ್ತೆ ಆಯ್ತಲ್ಲ,
ಇಲ್ಲ ಇಲ್ಲ ಸರ್, ಅಂದರೆ ಅವ್ರದ್ದು ಲಾಸ್ ಆಗಿಲ್ಲಲ್ಲ ಸರ್, ಲಾಸ್ ಆದವ್ರದ್ರಲ್ಲಿ ಎವರೇಜ್ ಆಗುತ್ತೆ ಇದು.
ರ್ಯಾಂಡಮ್ ಹಿಡಿತೀರಲ್ಲ ನೀವು 50% ಮೇಲೆ ಆಯ್ತು ಅಂದರೆ.
ಎಲ್ಲ ಗೈಡ್ಲೈನ್ ಹಾಗೆ ಇದೆ ಸರ್, ಲಾಸ್ ಆದವ್ರ ಹತ್ರನೇ ಎವರೇಜ್ ಆಗ್ಬೇಕಂತಿದೆ ಅದು. ನೆಕ್ಸ್ಟ್, ಸೊ ಇದು ಲೋಕಲೈಸ್ ನೋಡಿ ಸರ್, ನಮ್ಮದು ಲೋಕಲೈಸ್ ಕೆಲಾಮಿಟಿ. ಸೊ ಇಷ್ಟು ನಂಬಲ್ಲಿದೆ. ಇನ್ನು ಹಿಂಗಾರಿ ಹಂಗಾಮಿನ ನಮ್ಮ ಬಿತ್ತನೆ ಗುರಿ ಕೊಡಬೇಕು, ನಮ್ಮ ಕೇಂದ್ರ ಕಚೇರಿಯಿಂದ ಬರಬೇಕು. ಬಂದಾಗ ತಮ್ಮೆಲ್ಲರಿಗೆ ಶೇರ್ ಮಾಡ್ತೀನಿ. ಮತ್ತು ನಮ್ಮದು ಅಕ್ಟೋಬರ್ ಫರ್ಟಿಲೈಸರ್ ಅಲಾಟ್ಮೆಂಟ್ ಬರುತ್ತೆ ಇನ್ನು 1 or 2 days, October ನವಂಬರ್ದು. ಅದು ಬಂದಾಗ ತಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಇದು ಏನಿದೆಯಲ್ಲ ಬೆಳೆ ಹಾನಿ ಸರ್,
ಯಾವಾಗ ಸ್ಟಾರ್ಟ್ ಆಗ್ತದೆ ಸರ್ ಹಿಂಗಾರಿ ಬಿತ್ತನೆ? ಹಿಂಗಾರಿ ಬಿತ್ತನೆ ಯಾವಾಗ ಸ್ಟಾರ್ಟ್ ಆಗ್ತದೆ?
ಹಿಂಗಾರು ಬಿತ್ತನೆ ಅಕ್ಟೋಬರ್ನಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್.
ಆಗಲ್ಲ ಸರ್, ಒಂದು ತಿಂಗಳು.
ಅಕ್ಟೋಬರ್ ಅಂದ್ರೆ ನಮ್ಮಲ್ಲಿ ಈಗ ಮಳೆ ಹೆಚ್ಚಾಗಿದೆ, ನಾವು ಏರಿಯಾ ಎಲ್ಲ ರಿವೈಸ್ ಮಾಡೋಕ್ಕೆ ಹೇಳಿದ್ದೀವಿ ಸರ್. ನಮ್ದು 1,05,000 ಹೆಕ್ಟರ್ ಆ್ಯಡ್ ಆಗ್ಬೇಕಲ್ಲ ಸರ್, ಇದೆಲ್ಲ ಆ್ಯಡ್ ಆಗಿ ಹೆಚ್ಚುವರಿಗೆ
ನಾನ್ ಇನ್ಸೂರೆನ್ಸ್ದವ್ರಿಗೆ ಏನು ಇದು?
ನಾನ್ ಇನ್ಶೂರ್ಡ್ ಇದ್ದವ್ರಿಗೆ ಪರಿಹಾರ ಸರ್. ನಮ್ಮಲ್ಲಿ SDRF NDRF norms ಅದಲ್ಲ, ಅದ್ರಾಗ ಕೊಡ್ತೀವಿ 2 ಹೆಕ್ಟರ್ ತನಕ ಅವ್ರಿಗೆ.
ಪರಿಹಾರ ಬೇರೆ, ಇನ್ಶೂರೆನ್ಸ್ ಬೇರೆ ಸರ್. ಅದಕ್ಕೆ ಯಾಕೆ
ಅದೇ ಅಂದ್ರೆ ನಾನ್ ಇನ್ಶೂರ್ಡ್ ಫಾರ್ಮರಿಗೆ ಅಂದ್ರೆ ಸರ್.
ನೀವು ಯಾಕೆ ಸರ್ಕಾರ ಭೀ ಅದೇ ಹೇಳ್ತಾರೆ, ನೀವು ಅದೇ ಹೇಳ್ತೀರಿ. ಅದು ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಈಗ ನಾವು ಇನ್ಶೂರೆನ್ಸ್ ಮಾಡಿರ್ತೀವಿ, ನಮ್ಮ ಹಕ್ಕು ಅದ, ನಮ್ಮ ಪರಿಹಾರ ಬರ್ತದೆ.
ಹೌದೌದು,
ಅದು ಬೆಳೆ ಹಾನಿ ಅಂತ ಅದು ಒಂದು ಬೇರೆ. ಮತ್ತು ಅದಕ್ಕೆ ಬಂದವ್ರಿಗೆ ಇದಕ್ಕೆ ಇಲ್ಲ.
ಪರಿಹಾರ ಇದೆ ಅಲ್ಲ ಸರ್.
ಸಚಿವರು ಅದೇ ಹೇಳ್ತಾರೆ, ನೀವು ಅದೇ ಹೇಳ್ತೀರಿ, ನನಗೆ ಗೊತ್ತಾಗ್ತಾ ಇಲ್ಲ ಇದು.
ಸರ್ ಕನ್ಫ್ಯೂಸ್ ಮಾಡ್ಕೋಬೇಡಿ ಸರ್, ಎಲ್ಲರಿಗೂ ಪರಿಹಾರ ಇದೆ.
ಇಲ್ಲ ಇಲ್ಲ, ಅದು ಹೌದು ಹೌದು.
ಇನ್ಶೂರ್ಡ್ ಫಾರ್ಮರ್ದು ಸಪ್ರೇಟ್ ಕ್ಲೇಮ್ ಇದೆ, ಅದು ಇಷ್ಟೇ.
ಈಗ ನಾನ್ ಇನ್ಸೂರೆನ್ಸ್ದವ್ರು ಅವರು ಪ್ರತ್ಯೇಕವಾಗಿ ಕಂಪ್ಲೇಂಟ್ ಮಾಡೋದಾ ಹಿಂಗೆ?
ಇಲ್ಲ ಸರ್, ನಾವು ಸರ್ವೆ ಮಾಡ್ಲತ್ತೀವಲ್ಲ ಸರ್, ಸರ್ವೆ ನಂಬರ್ ವೈಸ್ 1,05,000 ಹೆಕ್ಟರ್ ಏನು ಮಾಡಿದೀವಲ್ಲ, ಸರ್ವೆ ನಂಬರ್ ವೈಸ್ ಸರ್ವೆ ಮಾಡ್ಲತ್ತೀವಿ ಸರ್. ಇನ್ನೂ ಒಂದು ರೌಂಡ್, ಸೆಕೆಂಡ್ ರೌಂಡ್ ಸೆಪ್ಟೆಂಬರ್ನಲ್ಲಿ ಏನು ಬೆಳೆ ಹಾನಿ ಆಗಿದೆ ಅದ್ರ ಕುರಿತು ನಾವು ಸರ್ವೆ ಮಾಡ್ರಿ ಅಂತ ಮಾಹಿತಿ ಕೊಟ್ಟಿದ್ದೀವಿ, ಅದರದ್ದು ಅಸೆಸ್ಮೆಂಟ್ ಮಾಡಿ.
ಈಗ ವಿಮೆ ತುಂಬಿರೋ ರೈತರಿಗೆ ಅಷ್ಟು.
ಪರಿಹಾರ ಬರುತ್ತೆ 40 ಎಕರೆ ಇದ್ದರೆ, 50 ಎಕರೆ ಇದ್ದರೆ.
ಹಾಂ, ಅದು ಎಷ್ಟು ಎಕರ್ಲಾಗ ಬರ್ತದೆ ಸರ್.
ಅವರು ಎಷ್ಟು ಎಕರೆ ತುಂಬಿರ್ತಾರೆ ಅಷ್ಟ್ರ ಮೇಲೆ.
ಅದು That is ಅವ್ರು ಪ್ರೀಮಿಯಮ್ ಕಟ್ಟಿರ್ತಾರೆ ಸರ್, ಎಷ್ಟು ಏರಿಯಾ ತುಂಬ್ತಾರೆ ಅಷ್ಟು ಏರಿಯಾಗೆ ಬರ್ತದೆ.
ಈಗ ನೀವು ಹೇಳ್ತಾ ಇರೋದು NDRF, SDRF ಅಡಿ ಈಗೇನು ಮ್ಯಾಕ್ಸಿಮಮ್ 2 ಹೆಕ್ಟರ್ಸ್.
1,05,000 ಹೆಕ್ಟರ್ ಏನಿದೆ ಸರ್, ಅದು ಮ್ಯಾಕ್ಸಿಮಮ್ 2 ಹೆಕ್ಟರ್ ಅಷ್ಟೇ.
ಇದು ಮ್ಯಾಕ್ಸಿಮಮ್ 2.
ಈಗ ಒಬ್ಬರು 40 ಎಕರೆ ಲಾಸ್ ಆಗಿದೆ ಅಂದ್ರೂ ನಾವು NDRF SDRF ಮಾರ್ಗಸೂಚಿ ಪ್ರಕಾರ ಇನ್ಸೂರೆನ್ಸ್ ಮಾಡಿರಲಿ, ಇನ್ಸೂರೆನ್ಸ್ ಮಾಡದೇ ಇರಲಿ, ಅವ್ರಿಗೆ ನಾವು 2 ಹೆಕ್ಟರ್ ಅಂದ್ರೆ 5 ಎಕರೆ ತನಕ ನಾವೇನಾದರೂ ಪರಿಹಾರ ಕೊಡ್ತೀವಿ.
ಅಂದ್ರೆ 12,000 ರೂಪಾಯಿ ಬರ್ತಾನೆ ನಿಮ್ಮ ಪ್ರಕಾರ ಹೇಳೋದು.
ಇಲ್ಲ ಸರ್, 8,500 ಇದೆ ಒಂದು ಹೆಕ್ಟ್ರಿಗೆ, 17,000 ಬರುತ್ತೆ, 17,000.
ಹಾಂ, 17,000.
ಸರ್, ಇದು as per norm
input subsidy sir, ಅದು ಇನ್ಪುಟ್ ಸಬ್ಸಿಡಿ ಅಂತಿದೆ ವರ್ಡ್ ಗೌರ್ಮೆಂಟ್ ಆಫ್ ಇಂಡಿಯಾದ. ಇನ್ಪುಟ್ ಸಬ್ಸಿಡಿ ಅಂದರೆ ರೈತ ಬಾಂಧವರು ಬೀಜ ರಸಗೊಬ್ಬರ ತೊಗೊಂಡು ಬಿತ್ತನೆ ಮಾಡ್ಬೋದು. ಇನ್ಪುಟ್ ಸಬ್ಸಿಡಿ ಅದು ವರ್ಡ್, ಆ್ಯಕ್ಚುಲಿ ಪೂರ್ತಿ ಪರಿಹಾರ ಅಲ್ಲದು, ಇನ್ಪುಟ್ ಸಬ್ಸಿಡಿ ಅಂತಿದೆ.
sir, ಇದು ಆ್ಯಸ್ ಪರ್ ನಾರ್ಮ್ಸ್ ನೀವು ಸೆಂಟ್ರಲ್ ಗೌರ್ಮೆಂಟ್ಲಿಂದ ರಿಪೋರ್ಟ್ ಕೊಡ್ಬೇಕು ಸರ್. ಎಲ್ಲಿವರೆಗೆ ಕೊಡ್ಬೇಕು ಸರ್ ಕ್ರಾಪ್ ಲಾಸ್?
ಇಲ್ಲ, ನಾವು ಕ್ರಾಪ್ ಲಾಸ್ ಇಮಿಡಿಯೇಟ್ಲಿ ಕೊಡ್ಬೇಕು ಸರ್. ಆ್ಯಕ್ಚುಲಿ ಅಂದರೆ ನಾವು ಇನ್ನೂ ಮಳೆ ಬರ್ತಾ ಇದೆಯಲ್ಲ ಕಂಟಿನ್ಯೂಸ್ ಆಗಿ,
ಏನು ಡೆಡ್ಲೈನ್ ಏನು ಅದ?
ನಾವು 1 ವೀಕ್ ಅಂದ್ರೆ ನಾವು 1 ವೀಕಲ್ಲನ ಅಟ್ಲೀಸ್ಟ್ ಕೊಡ್ಬೇಕು ಸರ್. ನಾವು ಮಳೆ ನಿಂತು 1 ವೀಕಲ್ಲಿ ಕೊಡಬೇಕು, ಬಟ್ ಕಂಟಿನ್ಯೂಸ್ ಆಗಿ ಮಳೆ ಇದೆ, ನಮ್ಮವರು ಹೊಲಗಳಲ್ಲಿ ಹೋಲಕ್ಕೆ ಆಗ್ಲತ್ತಿಲ್ಲ. ತಾವು ನೋಡಿರಲ್ಲ ಸರ್, ಮೊನ್ನೆ ಆನರೇಬಲ್ CM ಸಾಹೇಬ್ರು ಬಂದಾಗ ನೋಡಿದ್ದಾರೆ, ರೈತರು ಒಳಗಡೆ ಹೋಗಿ ನೋಡಿದ್ರು. ಸೊ ಹೋಲಕ್ಕೆ ಆಲತ್ತಿಲ್ಲ. ಸ್ವಲ್ಪ ಮಳೆ ನಿಂತ ಮೇಲೆ ನಾವು ಅಸೆಸ್ಮೆಂಟ್ ಮಾಡ್ಬೇಕು ಸೆಪ್ಟೆಂಬರ್ದಂತ. ಆಗಸ್ಟ್ದಂತೂ ಮಾಡಿದ್ದೀವಿ, ನಡ್ಬರ್ಕ್ ಒಂದು ವಾರ ನಿಂತಿತ್ತು, ತಮ್ಗೆ ಗೊತ್ತಿದೆ. ಸೆಪ್ಟೆಂಬರ್ ಫಸ್ಟ್ 1 ವೀಕ್ ಮಳೆ ಬರಲಿಲ್ಲ. ಸೊ ಅವಾಗ ಅಸೆಸ್ಮೆಂಟ್ ಮಾಡಿ ಇಮಿಡಿಯೇಟ್ಲಿ ಕೊಟ್ಬಿಟ್ಟಿವಿ. ಇದೊಂದು ಸ್ವಲ್ಪ ಈಗ 2 ದಿವಸ ಆಯ್ತು ಮಳೆ ನಿಂತಿದೆ, ಬಟ್ ಈ ನಿಂತಿದೆ ಅಸೆಸ್ಮೆಂಟ್ ಮಾಡಿ ಮತ್ತು ನಾಳೆ ಮತ್ತು ಅದು ಭೀಮಾ ಫ್ಲಡ್ಡಿಂಗ್ ಒಂದು ಚಾಲೂ ಆಗಿದೆ. ಹಿಂಗಾಗಿ ನಮಗೆ ಕಂಟಿನ್ಯೂಸ್ ಆಗಿ ರೇನ್ಸ್ ಇದೆ. ಮತ್ತು ಮೊನ್ನೆ ತಾವು ನೋಡಿದ್ರಿ, ಇನ್ನೂ ಫೋರ್ಕ್ಯಾಸ್ಟಿಂಗ್ ಇದೆ ಇನ್ನು ಹೆಚ್ಚಿಗೆ. ಸೊ ಅದಕ್ಕೆ ನಾವೇನು ವಿಚಾರ ಮಾಡಿದ್ದೀವಿ, ಇದು ಒಂದು ಸಲ ಮಳೆ ರಿಸೀಡ್ ಆದಮೇಲೆ will immediately 1 ವೀಕಲ್ಲಿ ಅಸೆಸ್ಮೆಂಟ್ ಮಾಡಿ ರಿಪೋರ್ಟ್ ಕಳ್ಸೋಣ.
ಸರ್, ಜನರಲ್ ನಿಮ್ಮ ಪ್ರಕಾರ 50%.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, suit, sherwani, Jodhpuri, blazer, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.